ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Accha kannadathi. ಕ್ರಿಸ್ಮಸ್ ಸ್ಪೆಷಲ್ ಬಂದು ಕರ್ಜಿಕಾಯಿ ಮತ್ತು ಕಲ್ಕಲ್ಕ ಮಾಡೋದು ಹೇಗಂತ ನೋಡೋಣ. ಕ್ರಿಸ್ಮಸ್ ಬಂದಾಗೆಲ್ಲ ನಾವು ಪ್ರತಿ ವರ್ಷ ಕ್ರಿಸ್ಮಸ್ಗೆ, ನಾವು ಕ್ರಿಶ್ಚಿಯನ್ಸ್ ಆಗದೇ ಇದ್ದರೂ ಪ್ರತಿ ವರ್ಷ ಕ್ರಿಸ್ಮಸ್ಗೆ ನಾವು ತಪ್ಪದೆ ಈ ಕಲ್ಕಲ ಕರ್ಜಿಕಾಯಿ ಮಾಡೋದಂತೂ ತಪ್ಪದೆ ನಾವು ಮರೆಯೋದಿಲ್ಲ. ಇವಾಗ ಕಲ್ಕಲ್ ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ಒಂದೂವರೆ ಕಪ್ ಆಗೋಷ್ಟು ಚಿಕ್ಕ ಕಪ್ಪಲ್ಲಿ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಏಲಕ್ಕಿ ಬಿಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಸಣ್ಣ ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ಒಂದು ಸಪ್ರೇಟ್ ಒಂದು ಬೌಲ್ಗೆ ಹಾಕ್ಕೋಬೇಕು. ಇದಕ್ಕೆ ಅದೇ ಮಿಕ್ಸಿಲಿ ನಾನು ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ ಹಾಗೂ ಮೊಟ್ಟೆ ತೊಗೊಂಡಿದ್ದೀನಿ. ಇದು ಆಪ್ಷನ್, ಯಾಕಂದರೆ ನಾವು ಪ್ರತಿ ವರ್ಷ ನಾವು ಚಿಕ್ಕವರಿಂದ ಇದ್ದಾಗಿಂದ ಇದು ನಮ್ಮ ಅಮ್ಮ ಈ ಥರನೇ ನಮ್ಗೆ ಹೇಳ್ಕೊಟ್ಟಿರೋದು. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಮೊಟ್ಟೆ ಹಾಕಿರೋದ್ರಿಂದ ಮೊಟ್ಟೆ ಸ್ಮೆಲ್ಲಂತೂ ಬರೋದೇ ಇಲ್ಲ, ಹೊಲ್ಸು ಥರನೂ ಬರೋಲ್ಲ. ಮೊಟ್ಟೆನೂ ಮತ್ತು ಬಾಳೆಹಣ್ಣು ಹಾಕಿದ್ದೀವಿ ಅನ್ನೋ ಟೇಸ್ಟು ಸಹ ನಮಗೆ ಗೊತ್ತಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದಾದಮೇಲೆ ನಾನು ಬಾಳೆಹಣ್ಣು ಮತ್ತು ಮೊಟ್ಟೆ ರುಬ್ಕೊಂಡಿರೋಂಥದ್ದು ಮತ್ತು ಮೈದಾ ಹಿಟ್ಟು ಎರಡು ಕಪ್ ಆಗೋಷ್ಟು ನಾನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಬಾಳೆಹಣ್ಣು ಮತ್ತು ಮೊಟ್ಟೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ರುಬ್ಕೊಂಡಿರೋದು ಅದಕ್ಕೆ ಹಾಕಿದ್ದೀನಿ. ಜೊತೆಗೆ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಕಾಯಿಸ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡ್ಬಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಆಗೋ ಥರ ನಾವು ಚೆನ್ನಾಗಿ ಇಲ್ಲಿ ಕಲಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಮಗೆ ಕಲಿಸ್ಕೋಬೇಕು. ನಾನಿಲ್ಲಿ ಹಾಲು ಹಾಕ್ತಾಯಿಲ್ಲ, ಹಾಲಿನ ಬದಲು ನಾವು ನೀರು ಹಾಕ್ತಾಯಿದ್ದೀನಿ. ನಾವು ನೀರಲ್ಲೇ ನಾವು ಕಲಿಸ್ಕೊಳ್ಳೋದು. ಆದ್ದರಿಂದ ನಾನು ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಪ್ರಮಾಣದಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಬರೋವರೆಗೂ ನಾನು ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಕಲಸಾದ್ಮೇಲೆ ಇದು ಒಂದು ಐದರಿಂದ ಹತ್ತು ನಿಮಿಷ ಬಿಡಬೇಕು. ಯಾಕಂದರೆ ಸಕ್ಕರೆ ಎಲ್ಲ ಬಾಳೆಹಣ್ಣು ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಹಿಡಿಬೇಕು, ಸ ಅದು ಹಸಿಟ್ಟಿಗೆ ಹಿಡಿಬೇಕು. ಇದು ಉಬ್ಕೊಳ್ಳುತ್ತೆ, ಸ್ವಲ್ಪ ನಾ ಉಬ್ಕೊಳ್ಳುತ್ತೆ ಹಸಿಟ್ಟು, ಸಾಫ್ಟಾಗಿ ಉಬ್ಕೊಂಡು ಚೆನ್ನಾಗಿ ಬರುತ್ತೆ. ಇದು ಆಗಿದೆ ನೋಡಿ. ಇವಾಗ ನಾನು ಇದರಲ್ಲಿ ಮೂರು ಪಾರ್ಟಿಷನ್ ಮಾಡ್ಕೊತೀನಿ. ಮೂರು ಉಂಡೆಯನ್ನು ಸಪ್ರೇಟಾಗಿ ತೆಗೆದುಕೊತೀನಿ. ಮೊದಲು ನಾನು ಒಂದು ಸ್ವಲ್ಪ ಚಪಾತಿ ಹಿಟ್ಟಿನ ಉಂಡೆಗಿಂತ ಸ್ವಲ್ಪ ದಪ್ಪದಾಗಿ ಮೀಡಿಯಮಾಗಿ ತೊಗೊತಾ ಇದ್ದೀನಿ. ಮೀಡಿಯಮ್ ತೊಗೊಂಡು ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ದಪ್ಪಗೆ ತಿಕ್ಕಾಗಿ ಲಟ್ಟಿಸ್ಕೋಬೇಕು. ತೆಳ್ಳಗೆ ಹಾಕ್ಕೊಂಡ್ರೆ ಅದು ನಾವು ಕಟ್ ಮಾಡಿಕೊಂಡು ಹಾಕಿದಾಗ ಸ್ವಲ್ಪ ಗಟ್ಟಿ ಥರ ಬಂದ್ಬಿಡುತ್ತೆ. ದಪ್ಪಗೆ ಕಟ್ ಮಾಡ್ಕೊಂಡು ಹಾಕಿದೆ ನಾವು ಎಷ್ಟೇ ಕಟ್ ದಪ್ಪಗೆ ಮೀಡಿಯಮಾಗಿ ತೊಗೊಂಡು ಹಾಕಿ ಕಟ್ ಮಾಡಿ ಹಾಕಿದ್ರೆ ಅದು ಗಟ್ಟಿ ಥರ ಬರೋಲ್ಲ, ಸುಟ್ಟರು ಸಾಫ್ಟಾಗಿ ಇರುತ್ತೆ. ಆದ್ದರಿಂದ ಇವಾಗ ಸ್ವಲ್ಪ ದಪ್ಪಗೆ ಕಟ್ ಮಾಡ್ಕೊಂಡಾಯ್ತು. ನಮ್ಗೆ ಯಾವ ಥರ ಶೇಪ್ ಯಾವ ರೀತಿಲಿ ಬೇಕೋ ನಾವು ಆ ಥರ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಟ್ರಯಾಂಗಲ್ ಶೇಪಲ್ಲಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಥರ ಶೇಪು ಬೇಕೋ ಆ ಥರ ಶೇಪ್ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಮೂರು ಥರ ಶೇಪ್ ಕಟ್ ಮಾಡ್ಕೊತಾ ಇದ್ದೀನಿ. ಮೊದಲು ಈ ಥರ ಶೇಪ್ ಕಟ್ ಮಾಡ್ಕೊಂಡಿದ್ದೀನಿ.
ನಮ್ಮ ಇಷ್ಟ, ನಮ್ಗೆ ಯಾವ ಶೇಪ್ ಬೇಕಾದರೂ ಮಾಡ್ಕೋಬೋದು. ನಾನು ಈ ಥರ ಮೊದಲು ಈ ಥರ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಹಸಿಟ್ಟು ಹರ್ಕೊಂಡ್ಬಿಟ್ಟು ಚಿಕ್ಕ ಚಿಕ್ಕ ಲೈನಾಗಿ ಬಾಕ್ಸ್ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಬಾಕ್ಸ್ ಕಟ್ ಮಾಡ್ಕೊಂಬಿಟ್ಟು ರೋಲ್ ಮಾಡಿ ನಾನು ಸ್ಪೂನಲ್ಲಿ ಈ ಥರ ಮಾಡ್ಕೊತಾ ಇದ್ದೀನಿ. ಸ್ಪೋರ್ ಸ್ಪೂನಲ್ಲಿ ನಾನು ಪ್ರೆಸ್ ಮಾಡ್ಕೊತಾ ಇದ್ದೀನಿ. ನಮ್ಗೆ ಯಾವ ಥರ ಶೇಪಲ್ಲಿ ಬೇಕಾದರೂ ಮಾಡ್ಕೋಬೋದು. ನಾನಿಲ್ಲಿ ಮೂರು ಥರ ಶೇಪ್ ಮಾಡ್ಕೊಂಡಿದ್ದೀನಿ. ಒಂದೇ ಥರ ಶೇಪ್ ಯಾಕೆ ಮಾಡ್ಕೋಬೇಕು ಅಂದ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತ ಅಂದ್ಬಿಟ್ಟು ಮೂರು ಶೇಪು ಥರ ನಾನು ಮಾಡ್ಕೊಂಡಿದ್ದೀನಿ. ಇದು ಎರಡನೇ ಥರ ಶೇಪು. ಎಲ್ಲರಿಗೂ ಗೊತ್ತೇ ಇರುತ್ತೆ ಈ ಶೇಪ್ಗಳು ಯಾವ ಥರ ಆದರೂ ಮಾಡ್ಕೋಬೋದು, ಎಲ್ಲರಿಗೂ ಗೊತ್ತು ಕಲ್ಕಲ್ಲ ಮಾಡೋ ಅಂಥದ್ದು. ಆದರೆ ನಾವೇ ನಮ್ಮ ಮನೇಲಿ ಪ್ರತಿ ವರ್ಷ ಈ ಥರನೇ ಡಿಫ್ರೆಂಟಾಗಿ ಮಾಡೋದು. ಇನ್ನು ಸೇ ಇನ್ನು ಥರ್ಡ್ ಸ್ಟೆಪ್ಸ್ ಯಾವ ಥರ ಡಿಸೈನ್ ಮಾಡ್ಕೊತಾ ಇದ್ದೀನಿ ಅಂತ ನೋಡೋಣ ಬನ್ನಿ. ಸೇಮ್ ಇದೇ ಥರ ಸ್ಕ್ವೇರ್ ಟೈಪ್ ಕಟ್ ಮಾಡ್ಕೊಂಬಿಟ್ಟು ಸೆಂಟ್ರಲ್ಲಿ ನಾನು ಆ ಕಡೆ ಸೆಂಟ್ರಲ್ಲಿ ಈ ಸೈಡ್ ಸೆಂಟ್ರಲ್ಲಿ ಕಟ್ ಮಾಡ್ಕೊಂಡ್ಬಿಟ್ಟು ಈ ಥರ ಸೆಂಟ್ರಲ್ಲಿ ಆ ಕಡೆ ಈ ಕಡೆ ಎರಡು ತುದಿ ತಗೊಂಡು ಈ ಥರ ಸೆಂಟ್ರಲ್ಲಿ ಹಮ್ಮಿಕೊಂಡು ಇದೊಂದು ಶೇಪ್ ಚೆನ್ನಾಗಿದೆ, ಇದೊಂಥರ ಡಿಫ್ರೆಂಟಾಗಿದೆ, ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಒಂದೇ ಥರ ಮಾಡಿ ಒಂದೇ ಥರ ಶೇಪ್ ಇರೋದ್ರಿಂದ ಅವ್ರಿಗೂ ಇದನ್ಸಲ್ಲ, ಹಾಗೆಂದರೆ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಈ ಶೇಪ್ ಮಾಡ್ಕೊಂಡಿದ್ದೀನಿ. ಇವಾಗೆಲ್ಲ ಆಗಿದೆ. ನಾನು ಮೂರು ಥರ ನಾನು ಯಾವ್ದು ಯಾವ್ದು ಶೇಪ್ ಕಟ್ ಮಾಡ್ಕೊಂಡಿದ್ದೀನಿ ಅಂತ ಮೂರು ಥರನೂ ಶೇಪ್ ಇಲ್ಲಿ ಇಕ್ಕಿದ್ದೀನಿ. ಮೂರು ಥರ ಶೇಪ್ ಆಗಿದೆ. ಅಷ್ಟರಲ್ಲಿ ನಾನು ಎಣ್ಣೆ ಕಾಯೋಕ್ಕೆ ಸಪ್ರೇಟಾಗಿ ಇಟ್ಕೊಂಡಿದ್ದೆ ಬಾಣಲೀಲಿ. ಎಣ್ಣೆ ಕಾದಿದೆ, ಇವಾಗ ಎಣ್ಣೆ ಕಾದಿದೆ. ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಹೈ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಹಾಕಿದ ತಕ್ಷಣ ಬೇಗ ಕರ ಬೇಗ ಇದಾಗ್ಬಿಡುತ್ತೆ, ಕಲರ್ ಚೇಂಜ್ ಆಗಿಬಿಡುತ್ತೆ. ಆದ್ದರಿಂದ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಷ್ಟು ಇದು ಬೆಂದಾದಮೇಲೆ ಸಪ್ರೇಟಾಗಿ ಎತ್ತಿಕ್ತೀವಲ್ಲ, ಆವಾಗ ಸಾಫ್ಟಾಗಿರುತ್ತೆ, ಗಟ್ಟಿ ಆಗೂ ಇಲ್ಲ, ಚೆನ್ನಾಗೂ ಇರುತ್ತೆ. ನೋಡಿ ಇವಾಗ ಕಲರ್ ಚೇಂಜ್ ಆಗ್ತಾಯಿದೆ. ಒಟ್ಟಿನಲ್ಲಿ ನಾವೇನೇ ಮಾಡೋದಿದು ತಿಂಡಿ ಆದರೂ ಸರಿ, ಏನೇ ಮಾಡಿದ್ರು ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ಎಸ್ಪೆಷಲಿ ಸ್ವೀಟ್ ತಿಂಡಿ ಮಾಡ್ತೀವಿ ಅಂತಂದರೆ ಅದು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಇದಾಗಿದೆ, ಕಲರು ಚೇಂಜ್ ಆಗಿದೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತಿನ್ನೋಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ. ಬಿಸಿಲಿದ್ದಾಗ ಸ್ವಲ್ಪ ಬಿಸಿ ಇರುವಾಗ ತಿನ್ನುವಾಗ ಬಿಸಿ ಇರುತ್ತೆ, ಮೆತ್ತಗಿರುತ್ತೆ. ಆರಾದಮೇಲೆ ತಣ್ಣಗಾಗಿ ಬಿಟ್ಟಾದಮೇಲೆ ಸ್ವಲ್ಪ ತಣ್ಣಗಿರುತ್ತೆ. ಆವಾಗ ಗಟ್ಟಿಯಾಗಿ ಇರೋದಿಲ್ಲ, ಸಾಫ್ಟಾಗಿ ಮೃದುವಾಗಿರುತ್ತೆ. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಾವು ಇದರಲ್ಲಿ ಬಾಳೆಹಣ್ಣು ಹಾಕಿದ್ದೀವಿ ಅಂತ ಅನ್ನೋದೇ ನಮಗೆ ಗೊತ್ತಾಗಲ್ಲ. ಮೊಟ್ಟೆ ಸ್ಮೆಲ್ಲಂತೂ ಬರೋದಿಲ್ಲ, ಹೊಲ್ಸು ಸ್ಮೆಲ್ಲಂತೂ ಇನ್ನೂ ಬರೋದೇ ಇಲ್ಲ. ಅವೆರಡು ಹಾಕೇ ಇಲ್ಲ ಅನ್ನೋ ಥರನೇ ಮಾಮೂಲಿ ನಾವು ಹೇಗೆ ಕಲ್ ಕಲ್ ಮಾಡ್ತೀವೋ ಅದೇ ಟೇಸ್ಟ್ ಅದೇ ಥರನೇ ಬರುತ್ತೆ. ಇನ್ನು ಎರಡನೇದು ನಾನು ಯಾವ ಥರ ಶೇಪ್ ಕಟ್ ಮಾಡ್ಕೊಂಡಿದ್ದೀನಿ ಸೇಮ್ ಅದೇ ಥರನೂ ಇದನ್ನು ನಾನು ಹಾಕ್ಕೊಂಡ್ಬಿಟ್ಟು ಲೋ ಫ್ಲೇಮಲ್ಲೇ ನಾನು ಬೇಯಿಸ್ಕೊತಾ ಇದ್ದೀನಿ. ಕಡಿಮೆ ಉರಿಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಒಂಚೂರು ಎಲ್ಲೂ ಬಿಟ್ಟಿಲ್ಲ, ಚೆನ್ನಾಗಿಯೂ ಬಂದಿದೆ.
ಕಲರು ಸಹ ಚೇಂಜ್ ಆಗ್ತೈತೆ. ಗೋಲ್ಡನ್ ಕಲರ್ ಬಂದಿದ ತಕ್ಷಣ ನಾವು ಎತ್ಕೊಬಿಡ್ಬೇಕು. ಇನ್ನು ಮೂರನೇ ಶೇಪ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಅದು ಬಿಟ್ಟೋಗುತ್ತೆ ಅಂತ ಅಂದ್ಕೊಂಡೆ, ಬಿಟ್ಟಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಈ ಕ್ರಿಸ್ಮಸ್ ಹಬ್ಬ ಬಂದರೆ ನಾವು ಚಿಕ್ಕವರಿದ್ದಾಗ ನೆನಪುಗಳೇ ಹೆಚ್ಚು. ಆಗ ನಮ್ಮ ಮನೇಲಿ ನಾವು ಅಮ್ಮ ಅಕ್ಕ ಎಲ್ಲ ಕೂತ್ಕೊಂಡ್ಬಿಡ್ತಾಯಿದ್ವಿ, ಹೊಟ್ಟೆ ಕೂತ್ಕೊಂಡು ಮಾಡ್ತಾಯಿದ್ವಿ. ಕ್ರಿಶ್ಚಿಯನ್ಸ್ ಆಗದೇ ಇದ್ದರೂ ನಾವು ಪ್ರತಿ ವರ್ಷ ಯಾವ್ಯಾವ ಹಬ್ಬ ಬರುತ್ತೋ ಆವಾಗ ನಾವು ಏನೇನು ಸ್ಪೆಷಲ್, ಆ ಹಬ್ಬಕ್ಕೆ ಏನೇನು ಏನೇನು ಸ್ವೀಟ್ ಮಾಡಬೇಕು, ಖಾರ ಮಾಡಬೇಕು, ಏನೇನು ಬೇಕೋ ಆ ಹಬ್ಬಕ್ಕೆ ನಾವು ಪ್ರತಿ ವರ್ಷವೂ ನಾವು ಚಿಕ್ಕವರಿಂದ ಈ ಥರ ನಾವು ನಮ್ಮಲ್ಲಿ ಮಾಡ್ಕೊಂಡು ಆಚರಿಸ್ಕೊಂಡು ಬಂದಿದ್ದೀವಿ. ಇದಾಗಿದೆ ನೋಡಿ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಮೂರು ಥರನೂ ಡಿಸೈನು ತುಂಬ ಚೆನ್ನಾಗಿದೆ. ಮೂರೂ ಸಾಫ್ಟಾಗಿರುತ್ತೆ. ಒಂದೇ ಇದರಲ್ಲಿ ನಾವು ಯಾವ ಥರ ಶೇಪ್ ಆದರೂ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಕ್ಕಳು ಅಂತೂ ಇಷ್ಟಪಟ್ಟು ತಿಂತಾರೆ. ಪ್ರತಿ ವರ್ಷ ಈ ಥರ ಮಾಡ್ಕೊಂಡು ಬರ್ತಾ ಇರ್ತೀವಿ. ಮಕ್ಳಿಗಂತೂ ನಾವು ದೊಡ್ಡವರಾದ್ಮೇಲೆ ಮಕ್ಳಿಗೆ ಬಿಡಬಾರ್ದು ಅಂದ್ಬಿಟ್ಟು ಪ್ರತಿ ವರ್ಷ ಕಂಟಿನ್ಯೂ ಆಗಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಚೆನ್ನಾಗಿದೆ, ನೀವು ಒಮ್ಮೆ ಮಾಡಿ ನೋಡಿ. ಇನ್ನು ಕರ್ಜಿಕಾಯಿ ಹೇಗೆ ಮಾಡೋದಂತ, ನಮ್ಮ ಮನೇಲಿ ಯಾವ ಥರ ಸ್ಪೆಷಲ್, ನಮ್ಮದೇ ಸ್ಪೆಷಲ್ ಮಾಡೋದಂತ ನೋಡೋಣ ಬನ್ನಿ. ಇವಾಗ ನಾನು ಒಂದು ಉಂಡೆಯಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ತುರ್ ಚೆನ್ನಾಗಿ ಸಣ್ಣಗೆ ತುರ್ಕೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ಮಿಕ್ಸಿಗೆ ಹಾಕಿ ಒಂದೊಂದೇ ರೌಂಡಷ್ಟು ತರಿ ತರಿಯಾಗಿ ರುಬ್ಕೊತಾ ಇದ್ದೀನಿ. ರುಬ್ಕೊಂಡಾದ್ಮೇಲೆ ಸಪ್ರೇಟಾಗಿ ಇಟ್ಕೊಂಡ್ಬಿಟ್ಟು ನಂತರ ಕಡಲೆ ಬೀಜ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹುರ್ಕೊಂಡಾದ್ಮೇಲೆ ಅದು ಒಂದು ರೌಂಡಷ್ಟು ತಿರ್ಸ್ಕೋಬೇಕು. ಆಫ್ ಮಾಡಿ ಆನ್ ಮಾಡ್ಕೋಬೇಕು. ಯಾಕಂದರೆ ಫುಲ್ಲು ನೈಸಾಗಿ ರುಬ್ಕೊಂಡ್ರೆ ಅದು ಬಾಯಿಗೆ ಸಿಗೋದಿಲ್ಲ, ಅದು ಬಾಯಿಗೆ ಸಿಗೋ ಥರ ಇಕ್ಕೋಬೇಕು. ಇನ್ನು ಗಸಗಸೆ ಒಂದು ಐವತ್ತು ಗ್ರಾಮಷ್ಟು ನಾನು ಗಸಗಸೆ ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನಾವೆಷ್ಟು ಫ್ರೈ ಮಾಡ್ತೀವೋ ಗಸಗಸೆ ಅಷ್ಟು ಟೇಸ್ಟಿ ಸಿಗುತ್ತೆ, ಬಾಯಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಇದಕ್ಕೆ ನಾನು ಮತ್ತು ಏಲಕ್ಕಿ ಹಾಕ್ತಾಯಿದ್ದೀನಿ ಹಾಗೂ ಸಕ್ಕರೆ ಮೂರಿಂದ ನಾಲ್ಕು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕೋ ಸಕ್ಕರೆ ಸ್ವೀಟಿಗೆ ಬೇಕಷ್ಟು ಹಾಕ್ಕೋಬೋದು. ನಾನಿಲ್ಲಿ ಒಂದು ಉಂಡೆ ಕೊಬ್ಬರಿ ತೊಗೊಂಡಿದ್ದೀನಿ. ಅದಕ್ಕೆ ಕಾಲು ಕಪ್ಪಾಗೋಷ್ಟು ನಾನು ಸಕ್ಕರೆ ತೊಗೊಂಡಾಯ್ತು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಕಡಿಮೆ ಅಂದಾಗ ನಾವು ಹಾಕೋಬೋದು, ಎಷ್ಟು ಬೇಕೋ ನಮ್ಮ ಸ್ವೀಟಿಗೆ ಅನುಸಾರವಾಗಿ ನಾವು ಸಕ್ಕರೆ ಹಾಕೋಬೋದು. ಇದಾಗಿದೆ, ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಲ್ಸ್ಕೊಂಡು ಕಲಿಸ್ಕೊಂಡ್ಬಿಟ್ಟು ಪಕ್ಕಕ್ಕೆ ಇಕ್ಕೊಬಿಡೋಣ. ಇನ್ನು ಕರ್ಜಿಕಾಯಿಗೆ ಹಸಿಟ್ಟು ಹೇಗೆ ಕಲಸೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಇವಾಗ ನಾನು ಒಂದು ಬಾಣಲಿ ತಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ಸ್ವಲ್ಪ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಎರಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಸಪ್ಪೆನೂ ಅನಿಸಲ್ಲ, ಸ್ವೀಟು ಅನಿಸಲ್ಲ, ಕರೆಕ್ಟಾಗಿ ಹಸಿಟ್ಟು ಬರುತ್ತೆ. ಇದಕ್ಕೆ ನಾನು ಒಂದರಿಂದ ಒಂದೂವರೆ ಕಪ್ ಆಗೋಷ್ಟು ನಾನು ಮೈದಾ ಹಿಟ್ಟು ತಗೊಂಡಿದ್ದೀನಿ.
ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ಹಾಗೂ ಇದಕ್ಕೆ ನಾನು ಒಂದೂವರೆ ಸ್ಪೂನ್ ಆಗೋಷ್ಟು ನಾನು ಎಣ್ಣೆ ಬಿಸಿ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಹಿಂಗೆ ಕೈಲಿ ಹಿಡ್ಕೊಂಡೆ ಹಿಂಗೆ ಗಟ್ಟಿ ಥರ ಬರುತ್ತೆ ನೋಡಿ, ಹಸಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಜಾಸ್ತಿ ತೆಳ್ಳಗೂ ಬೇಡ, ಮೀಡಿಯಮ್ಗೂ ಬೇಡ. ಆ ಥರ ಚಪಾತಿ ಹೇಗೆ ಹಿಟ್ಟು ಕಲಿಸ್ತೀವೋ ಅದಕ್ಕಿಂತ ಸ್ವಲ್ಪ ತೆಳ್ಳು ಕಲಿಸ್ಕೋಬೇಕು. ಇದಾಗಿದೆ. ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಚಿಕ್ಕ ಚಿಕ್ಕ ಉಂಡೆಗಳಾಗಿ ತಗೊತಾ ಇದ್ದೀನಿ. ತಗೊಂಡ್ಬಿಟ್ಟು ನಾನು ಪೂರಿ ಲಟ್ಟಿಸ್ಕೊತೀವಲ್ಲ ಹಾಗೆ ಪೂರಿ ಲಟ್ಟಿಸ್ಕೊತೀವಲ್ಲ ಹಾಗೆ ಅಷ್ಟು ಸೈಜಲ್ಲಿ ನಾವು ಈ ಕರ್ಜಿಕಾಯಿಗೆ ಲಟ್ಟಿಸ್ಕೋಬೇಕು. ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ, ನಾವು ಪ್ರತಿ ವರ್ಷ ಕ್ರಿಸ್ಮಸ್ ಬಂದಾಗ ನಾವು ತಪ್ಪದೆ ಕ್ರಿಸ್ಮಸ್ಗೆ ಯಾವ್ಯಾವ ಥರ ಏನೇನು ಮಾಡ್ತೀವಿ ಪ್ರತಿ ವರ್ಷವೂ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ಮದುವೆ ಆದಮೇಲೆ ಎಲ್ಲ ಸಪ್ರೇಟಾಗಿ ಬಂದಾದಮೇಲೆ ಬಿಟ್ಬಿಡಿ ಬಿಟ್ಬಿಟ್ಟಿದ್ವಿ. ಮಕ್ಕಳು ಇದ್ದಾರೆ, ಅವ್ರಿಗೋಸ್ಕರ ಅದು ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಪ್ರತಿಯೊಂದನ್ನು ಸಹ ಮಕ್ಳಿಗೂ ನಮ್ಮ ಬಾಲ್ಯದ ಥರನೇ ಅವ್ರಿಗೂ ನೆನಪು ಬರಲಿ, ಅವ್ರಿಗೂ ಒಂದು ಮೆಮೊರಿಯಸ್ ಆಗಿರಲಿ ಅಂದ್ಬಿಟ್ಟು ಪ್ರತಿ ವರ್ಷವೂ ಈ ಥರ ಮನೇಲೇ ಮಾಡ್ಕೊಂಡು ಬರ್ತಾಯಿರ್ತೀವಿ. ಇವಾಗ ಪೂರಿ ಹಿಟ್ಟಿನ ಹದಕ್ಕೆ ಲಟ್ಟಿಸ್ಕೊಂಡ್ಬಿಟ್ಟು ಕರ್ಜಿಕಾಯಿ ಹೊತ್ತುತ್ತೀವಲ್ಲ ಅದಕ್ಕೆ ಸೈಡೆಲ್ಲ ಸ್ವಲ್ಪ ಹಸಿಟ್ಟು ಹಾಕ್ಕೊಬಿಟ್ಟು ಹಸಿಟ್ಟು ಹಾಕ್ಕೊಂಡ್ಬಿಟ್ಟು ಪು ಅದ್ರ ಮೇಲೆ ನಾವು ಪೂರಿ ಅದ್ರ ಮೇಲೆ ನಾವು ಹಿಟ್ಟನ್ನು ಹಾಕಿ ಅದ್ರ ಮೇಲೆ ಏನು ಕರ್ಜಿಕಾಯಿಗೆ ಸ್ವೀಟ್ ಥರ ಹೂರಣ ಕಲಿಸ್ಕೊಂಡಿದ್ದು ಅದು ಹಾಕಿ ಲಟ್ಟಿಸ್ಕೋಬೇಕು, ಪ್ರೆಸ್ ಮಾಡ್ಕೋಬೇಕು. ಆವಾಗ ಒಂಚೂರು ಬಿಟ್ಟೋಗೋದಿಲ್ಲ. ಈ ಥರ ಎಷ್ಟು ಉಂಡೆ ಮಾಡ್ಕೊಂಡಿರ್ತೀವೋ ಎಷ್ಟು ಮಾಡ್ಕೊಂಡಿರ್ತೀವೋ ಅದೆಲ್ಲ ಒಂದು ಕಡೆ ಫಸ್ಟೇ ನಾವು ಹರಿದಿಕೊಂಡು ಈ ಥರ ಕರ್ಜಿಕಾಯಿ ಒತ್ತೋದ್ರಲ್ಲಿ ಸಪ್ರೇಟಾಗಿ ಮಾಡಿ ಇಕ್ಕೊಬಿಡಬೇಕು. ಒಂದೇ ಸಲ ನಾವು ಮಾಡಿಕೊಂಡ್ಬಿಟ್ಟು ಎಣ್ಣೆ ಕರೆದಾಗ ಹಾಕಿದ್ರೆ ಸರಿ ಬರುತ್ತೆ. ಒಂದೊಂದೇ ಮಾಡಿ ಒಂದೊಂದೇ ಹಾಕೋಷ್ಟರಲ್ಲಿ ಎಣ್ಣೆ ಕಾಯ್ದಿರಿಂದ ಅದು ನಮಗಾಗೋದಿಲ್ಲ. ಆದ್ದರಿಂದ ಪ್ರತಿ ಎಲ್ಲನೂ ಸರಿ ನಾನು ಒಟ್ಟಿಗೆ ಒಂದೇ ಸಲ ಈ ಥರ ಕರ್ಜಿಕಾಯಿದಲ್ಲಿ ಹಾಕಿ ಒತ್ತೋದಲ್ಲಿ ಹಾಕಿ ನಾನು ಹಾಕಿ ಎಲ್ಲ ಒತ್ಕೊಂಡು ಸಪ್ರೇಟಾಗಿ ಎಲ್ಲ ಒಂದು ಕಡೆ ಇಕ್ಕೊಂಬಿಟ್ಟಿರ್ತೀನಿ. ಈ ಥರ ಚೆನ್ನಾಗಿ ಟೈಟಾಗಿ ಪ್ರೆಸ್ ಮಾಡಿ ಮಾಡಿಬಿಟ್ರೆ ಎಲ್ಲೂ ಬಿಟ್ಟೋಗೋದಿಲ್ಲ, ಚೆನ್ನಾಗಿ ಕುತ್ಕೊಂಡಿರುತ್ತೆ. ನೋಡಿ, ಇವಾಗ ಕರ್ಜಿಕಾಯಿ ಒತ್ತಿರೋದು ಸಪ್ರೇಟಾಗಿ ನಾನು ಎಲ್ಲ ಒತ್ಕೊಂಡು ಸಪ್ರೇಟಾಗಿ ಒಂದು ಪ್ಲೇಟ್ನಲ್ಲಿ ಇಕ್ಕೊಂಬಿಟ್ಟಿದ್ದೀನಿ. ಇವಾಗ ಎಣ್ಣೆ ಕಾಯ್ದಿದೆ. ಎಣ್ಣೆ ಕಾಯ್ದಾದಮೇಲೆ ಇದಕ್ಕೆ ಒಂದೊಂದೇ ಕರ್ಜಿಕಾಯಿ ನಾವು ಹಾಕಬೇಕು ಎಣ್ಣೆಯಲ್ಲಿ.
ಇದಕ್ಕೆ ಕಡಲೆ ಬೀಜ ಬದಲು ನಾವು ಕಡಲೆನೂ ಹಾಕೋಬೋದು, ಇನ್ನೂ ಟೇಸ್ಟಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಇದಕ್ಕೆ ಕಡಲೆ ಇಲ್ಲಾಂದರೆ ಕಪ್ಪು ಎಳ್ಳು ಇಲ್ಲ ಬಿಳಿ ಎಳ್ಳು ಹಾಕ್ಕೊಂಡು ತಿಂದ್ರೂ ಟೇಸ್ಟಿಯಾಗಿ ಬರುತ್ತೆ. ಒಬ್ಬೊಬ್ಬರು ಅದೇ ಥರ ಮಾಡ್ತಾರೆ, ಆದರೆ ನಾವು ಪ್ರತಿ ವರ್ಷ ನಮ್ಮ ಮನೇಲಿ ಮಾಡುವಂಥ ಸಂಪ್ರದಾಯ ಇದೆ. ನಮ್ಮ ಮನೇಲಿ ಕರ್ಜಿಕಾಯಿ ಕಲ್ಕಲ್ಲ ಮಾಡೋದು ಇದೇ ರೀತಿ. ಇದಾಗಿದೆ ತುಂಬ ಇದಾಗಿದೆ ನೋಡಿ, ಕಲರು ಚೇಂಜ್ ಆಗಿದೆ, ಗೋಲ್ಡನ್ ಕಲರ್ ಥರ ಬಂದಿದೆ. ಒಳಗಡೆಯೂ ಸಹ ಸಾಫ್ಟಾಗಿ ಇರುತ್ತೆ, ಚೆನ್ನಾಗಿರುತ್ತೆ. ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಇದು ಆಗಿದೆ. ಇದು ಕ್ರಿಸ್ಮಸ್ ಸ್ಪೆಷಲ್ ಕಲ್ಕಲ ಮತ್ತು ಹಾಗೂ ಕರ್ಜಿಕಾಯಿ ಇದು. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುತ್ತಾ ಇರೋರು Accha kannadathi Channel subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಕೊನೆವರೆಗೂ ವಿಡಿಯೋ ಮಾಡಿ. ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.